ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಿಮ್ಮ ನಾಮಧೇಯ ಸರ್?
ನಾನು ಪ್ರೊಫೆಸರ್ ಡಿ ನಾಗರಾಜು ಅಂತ, ಭೂವಿಜ್ಞಾನ ಇಲಾಖೆಯಲ್ಲಿ ನಾನು ಮುಖ್ಯಸ್ಥನಾಗಿ ಕೆಲಸ ಮಾಡ್ತಾ ಇದ್ದೇನೆ, ಮಾನಸಗಂಗೋತ್ರಿ ಮೈಸೂರಿನಲ್ಲಿ. ನಾನು ಕಳೆದ ಮೂವತ್ತೆರಡು ವರ್ಷಗಳ ಕಾಲ ಈ ವಿಭಾಗದಲ್ಲಿ ಅಧ್ಯಾಪಕನಾಗಿ ಭೂವಿಜ್ಞಾನದಲ್ಲಿ ಅನೇಕ ಸಂಶೋಧನೆಯ ಜೊತೆಗೆ ಇಪ್ಪತ್ತೆರಡು ವಿದ್ಯಾರ್ಥಿಗಳಿಗೆ ನನ್ನ ಮಾರ್ಗದರ್ಶನದಲ್ಲಿ ನಾನು ಪಿ ಎಚ್ ಡಿ ಪ್ರಬಂಧವನ್ನು ಕೊಡ್ತಾ ಇದ್ದೇನೆ. ನೂರ ಐವತ್ತಕ್ಕೂ ಹೆಚ್ಚು ನಾನು ಕೆಲವು ಸಂಶೋಧನೆಯ ಪ್ರತಿಗಳನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾನು ಇದನ್ನು ಪ್ರಕಟಿಸಿರ್ತೇನೆ. ಮತ್ತು ನನ್ನನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ನನಗೆ ಕೆಲವು ಪ್ರಶಂಸೆಯ ಪತ್ರಗಳನ್ನು, ಪ್ರಶಸ್ತಿಗಳನ್ನು ವಿತರಿಸಿದ್ದಾವೆ. ಹೀಗೆ ನನ್ನ ಸೇವೆಯನ್ನು ನನ್ನ ಸಮಾಜಕ್ಕೆ ಮತ್ತು ನನ್ನನ್ನು ಈ ಒಂದು ಒಂದು ಭೂವಿಜ್ಞಾನದ ವಿಷಯ ಬಗ್ಗೆ ಹಲವಾರು ವಿಷಯಗಳನ್ನ ನಾನು ನಿಮ್ಮಲ್ಲಿ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಸೊ ನಾವೆಲ್ಲ ವಿಶ್ವ ಭೂಮಿ ದಿನವನ್ನು ಬರುವ ಇಪ್ಪತ್ತೆರಡನೇ ಏಪ್ರಿಲ್ನಲ್ಲಿ ನಾವು ಆಚರಿಸ್ತಾ ಬರ್ತಾ ಇದ್ದೀವಿ. ಸೊ ಇಲ್ಲಿಗೆ ಐವತ್ತ್ಮೂರನೇ ವಿಶ್ವ ಭೂಮಿ ದಿನವನ್ನು ನಾವೆಲ್ಲ ಆಚರಿಸೋಕ್ಕೆ ಹೊರಟಿದ್ದೇವೆ. ಸೊ ವಿಶ್ವ ಭೂಮಿ ದಿನವನ್ನು ಯಾರು ಯಾತಕ್ಕಾಗಿ ಈ ಒಂದು ದಿನವನ್ನು ಆಚರಿಸ್ತಾ ಇದ್ದೀವಿ, ಯಾವ ಕಾರಣಕ್ಕೆ ಆಚರಿಸ್ತಾ ಇದ್ದೀವಿ ಅಂದರೆ ಈ ಒಂದು ವಿಷಯವನ್ನು ನಿಮಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸ್ಯಾನ್ಸ್ಪ್ರಿಸ್ನಲ್ಲಿ ಯುನೆಸ್ಕೋ ಸಮ್ಮೇಳನದಲ್ಲಿ ವಿಶ್ವ ಭೂಮಿಯ ದಿನವನ್ನು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಯಾವ ವಿಷಯಕ್ಕೆ, ಯಾತಕ್ಕಾಗಿ ಈ ಒಂದು ವಿಶ್ವ ಭೂಮಿಯ ದಿನವನ್ನು ಮಾಡಲಿಕ್ಕೆ ಯಾವ ಯಾವ ಕಾರಣಗಳಿಗಾಗಿ ಅಂತ ಅಲ್ಲಿಯ ವಿಜ್ಞಾನಿಗಳು ಚರ್ಚೆ ಮಾಡ್ತಾರೆ. ಆ ಚರ್ಚೆಯ ವಿಷಯ ಒಂದು, ಹೆಚ್ಚುತ್ತಿರುವ ಜನಸಂಖ್ಯೆ. ಇವತ್ತು ಎಷ್ಟು ಪಾಪ್ಯುಲೇಷನ್ಸು ಕ್ರೋರ್ಸ್ ಟು ಕ್ರೋರ್ಸ್ ವರ್ಲ್ಡಲ್ಲಿ, ಮತ್ತು ಮಣ್ಣಿನ ಸವಕಳಿ, ಈ ಸಾಯಿಲ್ ಎರೋಸನ್ಸು, ಇದರ ಬಗ್ಗೆ ಚರ್ಚೆ ಆಗುವಂಥದ್ದು. ಮತ್ತು ಪರಿಸರ, ನಮ್ಮ ಪರಿಸರವನ್ನು ನಾಶ ಮಾಡುವಂಥ ಒಂದು ದಿನಗಳು, ಮತ್ತು ಈ ಫಾರೆಸ್ಟ್, ಈ ಅರಣ್ಯ ನಾಶ ಯಾತಕ್ಕಾಗಿ ಯಾರು ಮಾಡ್ತಾ ಇದ್ದಾರೆ ಅನ್ನೋ ಸಂದರ್ಭ. ಮುಖ್ಯವಾಗಿ ನೀರಿನ ಮಾಲಿನ್ಯ, ಪೊಲ್ಯೂಷನ್ ಆಫ್ ವಾಟರ್, ಈ ಎಲ್ಲ ಐದು ವಿಷಯಗಳ ಬಗ್ಗೆ ಆ ದಿನ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಒಂದು ರಾಷ್ಟ್ರೀಯ ಸಮ್ಮೇಳನದಲ್ಲಿ ಇದು ಚರ್ಚೆಯ ಭಾಗವಾಗಿ ಬರ್ತದೆ. ಆವಾಗ ಅಮೆರಿಕನ್ ಸೈಂಟಿಸ್ಟು ಒಬ್ಬ ಜಿ ಎ ನೆಲ್ಸನ್ ಅಂತ, ಇವನು ಪೊಲಿಟಿಷಿಯನ್ ಸಹ ಆಗಿರ್ತಾನೆ. ಜೊತೆಗೆ ಆ ಭಾಗದಲ್ಲಿ ಏನಾಗುತ್ತಾನೆ, ಸೆನೆಟರ್ ಮೆಂಬರ್ ಆಗಿರ್ತಾನೆ ಆ ಒಂದು ಭಾಗದಲ್ಲಿ. ಅವನೇನು ಮಾಡ್ತಾನೆ, ಈ ವಿಷಯಗಳ ಬಗ್ಗೆ, ಈ ಐದು ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಂಡನೆ ಮಾಡ್ತಾನೆ. ಆ ಮಂಡನೆಯಲ್ಲಿ ನೂರ ತೊಂಬತ್ತಕ್ಕೂ ಹೆಚ್ಚು ವಿದೇಶಿ ಸಂಸ್ಥೆಗಳು ಭಾಗವಹಿಸಿರ್ತವೆ. ಆ ಭಾಗವಹಿಸುವಾಗ ಕೆಲವು ಸಂಸ್ಥೆಯ ಮುಖ್ಯಸ್ಥರು ಏನು ಮಾಡ್ತಾರೆ, ಪ್ಲಾನೆಟ್ ವರ್ಸಸ್ ಪ್ಲಾಸ್ಟಿಕ್ ಅಂತ ನೀವು ಚರ್ಚೆಯನ್ನು ಮಂಡಿಸಿ ಅಂತ ಕೆಲವು ವಿಜ್ಞಾನಿಗಳು ಆ ಭಾಗದಲ್ಲಿ ಮಂಡನೆ ಹೇಳ್ತಾರೆ. ಈತ ನೆಲ್ಸನ್ ಏನು ಮಾಡ್ತಾನೆ, ನಾವು ತಂದಿರುವಂಥ ಪೀಠಿಕೆ ವಿಶ್ವ ಭೂಮಿ ದಿನ ಆಚರಿಸುವ ಬಗ್ಗೆ, ಅದರಲ್ಲಿ ಈ ಐಚ್ಛಿಕ ಐದು ಐಚ್ಛಿಕ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂದಾಗ ಕೆಲವು ವಿಜ್ಞಾನಿಗಳು ಆರ್ಗ್ಯೂ ಮಾಡ್ತಾರೆ. ನೋ ನೋ ಫಸ್ಟ್ ಇದನ್ನು ಮಾಡಿ, ಪ್ಲಾನೆಟ್ ವರ್ಸಸ್ ಪ್ಲಾಸ್ಟಿಕ್ ಮಾಡಿ, ನಂತರ ವಿಶ್ವ ಭೂಮಿ ದಿನವನ್ನು ಮಾಡೋಣ ಅಂತ ಮಾಡ್ತಾರೆ. ಆ ಸಮ್ಮೇಳನದಲ್ಲಿ ಕೆಲವರು ವಿರೋಧ ವ್ಯಕ್ತಪಡಿಸ್ತಾರೆ, ಕೆಲವರು ಇನ್ನು ಮಾಡ್ತಾ ಇರೋದು ಸರಿ ಅನ್ನೋದು ವಿಷಯವನ್ನು ಮಂಡಿಸ್ತಾರೆ. ಸೊ ಆವಾಗ ಇವರ ಜಿ ಎ ನೆಲ್ಸನ್ನ ಜೊತೆಗೆ ಏನ್ಸ್ ಇವೆಂಟ್ಸ್ ಅಂತ ಇನ್ನೊಬ್ಬ ಸೈಂಟಿಸ್ಟು ಅವನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಳ್ತಾರೆ. ಇದೆಲ್ಲ ಇನ್ಫಾರ್ಮೇಷನ್ನ ಸ್ಟಾರ್ಟ್ ಮಾಡಿದವರು ನಮ್ಮ ಯು ಎಸ್ ಎ ಸೈಂಟಿಸ್ಟ್ಗಳು. ಇವರು ಇಬ್ಬರ ಲೀಡರ್ಶಿಪ್ನಲ್ಲಿ ಈ ಒಂದು ಐದು ವಿಷಯಗಳ ಬಗ್ಗೆ ಇಡೀ ಗ್ಲೋಬ್ಗೆ ಎಲ್ಲ ರೀತಿಯ ವಿಷಯಗಳನ್ನು ಮಂಡನೆ ಮಾಡಿ, ಈ ಎಲ್ಲ ವಿಷಯಗಳು ಎಲ್ಲ ರೀತಿಯಲ್ಲಿ ಸರಿ ಹೋಗುವಂಥ ಒಂದು ಪ್ರಕರಣಗಳನ್ನು ಮಾಡಬೇಕು ಅನ್ನೋದು ಒಂದು ವಿಷಯವನ್ನು ಅವರು ಚರ್ಚೆ ಮಾಡ್ತಾರೆ. ಆವಾಗ ಈ ಒಂದು ಸಂಸ್ಥೆಗೆ ಈ ಒಂದು ವಿಷಯಗಳ ಬಗ್ಗೆ ಪ್ಯಾರಿಸು, ಯುನೈಟೆಡ್ ಕಿಂಗ್ಡಮು, ಚೈನಾ ಮತ್ತು ಇತರೆ ನೂರ ಇಪ್ಪತ್ತು ದೇಶಗಳು ಅಗ್ರಿಮೆಂಟ್ ಮಾಡ್ಕೊಳ್ತಾರೆ, ಎಮ್ ಯು ಮಾಡ್ತಾರೆ. ನೀವು ಮಾಡ್ತಾ ಇರೋದು ಸರಿಯಾದ ಕೆಲಸ, ಇದನ್ನು ಮುಂದುವರಿಸಿ ಅಂತ ಹೇಳ್ತಾರೆ. ಆವಾಗ ಆ ಒಂದು ಆರ್ಗನೈಸೇಷನ್ ಸೆಮಿನಾರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ವರ್ಲ್ಡ್ ಕ್ಲೈಮೇಟ್ ಕಾನ್ಫರೆನ್ಸ್ನ ನಾವು ಮಾಡೋಣ ಅಂತ ಒಂದು ಸಮಿತಿ ಒಂದು ವಿಷಯವನ್ನು ಮಂಡಿಸ್ತಾರೆ. ಆಗ ಎಲ್ಲರೂ ಅಲ್ಲಿ ಬಂದಂಥ ಸೇರಿದಂಥ ನೂರ ಐವತ್ತು ದೇಶ ವಿದೇಶಗಳ ಸೈಂಟಿಸ್ಟ್ಗಳು, ಎಸ್ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ, ಇದನ್ನು ಮುಂದುವರ್ಸೋಣ ಅಂತ ಹೇಳ್ತಾರೆ. ಆವಾಗ ಯಾರು ಇದನ್ನು ವಿರೋಧಿಸಿದ್ದವರು ಅವತ್ತು ಈ ಒಂದು ವಿಷಯಗಳ ಬಗ್ಗೆ ತಾ ಅವರು ಸಹ ಕೈ ಜೋಡಿಸ್ತಾರೆ. ಆವಾಗ ಅವರೇನು ಹೇಳ್ತಾರೆ, ಇವತ್ತಿನ ದಿನ ಪ್ರಪಂಚದಲ್ಲಿ ಆಗುವವುಗಳ ಬಗ್ಗೆ, ಪರಿಸರ ಮಾಲಿನ್ಯದ ಬಗ್ಗೆ ಮತ್ತು ಪರಿಸರದಲ್ಲಿ ಆಗುವಂಥ ಯಾವ್ಯಾವುದು ಅನಾನುಕೂಲಗಳಿದೆ, ಈ ವಿಷಯವನ್ನು ಸಹ ನಾವು ಜನರಿಗೆ ಮನಮುಟ್ಟುವಾಗಿ ಚರ್ಚಿಸೋಣ ಅಂತ ಹೇಳ್ತಾರೆ. ಇದರ ಜೊತೆಗೆ ಒಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕ್ಯಾಲಿಫೋರ್ನಿಯಾ ಸೆಂಟ್ ಬಾಬರ್ ಅಂತ ಒಂದು ಪ್ರದೇಶದಲ್ಲಿ ಒಂದು ಆಯಿಲ್ ಫೀಲ್ಡ್ ಇರುತ್ತೆ.
ಆಯಿಲ್ ಫೀಲ್ಡ್ ಇದ್ದಕ್ಕಿದ್ದಾಗಲೇ ಬಾವಿ ಸ್ಫೋಟಕವಾಗುತ್ತೆ. ಆ ಸ್ಫೋಟಕವಾದಂಥ ಒಂದು ಪ್ರದೇಶ ಮೂರು ದಶಲಕ್ಷ ಹನ್ನೊಂದು ಲಕ್ಷ ಲೀಟ್ರ್ ತೈಲ ಸೋರಿಕೆ ಆಗುತ್ತೆ. ಆ ಸೋರಿಕೆಯಾದಂಥ ನೀರು ಒಂದು ಆಯಿಲ್ ಜೊತೆಗೆ ಸೇರಿ ಎಷ್ಟು ಹತ್ತು ಲಕ್ಷ ಪಕ್ಷಿಗಳು, ಹೆಚ್ಚು ಸಮುದ್ರದಲ್ಲಿ ಇರುವಂಥ ಪಕ್ಷಿಗಳು, ಡಾಲ್ಫಿನ್ಗಳು ಮರಣ ಹೊಂದ್ತವೆ. ಮತ್ತು ಹಲವಾರು ರೀತಿಯಲ್ಲಿ ಪ್ರಭೇದಗಳು ತಮ್ಮದೇ ಆದಂಥ ಸಂಶೋಧನೆ ಮಾಡ್ತಾ ಇರುವಂಥ ಒಂದು ಸಂಸ್ಥೆ ಸಹ ಪ್ರಭೇದಗಳು ನಾಶವಾಗ್ತವೆ. ಈ ಒಂದು ಯಾವಾಗ ಈ ಒಂದು ನೈನ್ಟೀನ್ ಸಿಕ್ಸ್ಟೀನಲ್ಲಿ ಆಯಿಲ್ ಫೀಲ್ಡು ಎಕ್ಸ್ಪ್ಲೋರ್ ಆಗಿ ಪರಿಸರಕ್ಕೆ ನಾಶ ಆಯಿತು, ಅತಿ ಹೆಚ್ಚು ಪ್ರಮಾಣದಲ್ಲಿ ಆ ಭಾಗದಲ್ಲಿರುವಂಥ ಜನಕ್ಕೆ ಆರೋಗ್ಯಕ್ಕೆ ಅತಿರೇಕವಾದಂಥ ಕಾಯಿಲೆಗಳು ಬರ್ತವೆ. ಸೊ ಒಂದು ಕಡೆ ಈ ಅಮೆರಿಕನ್ ಸೈಂಟಿಸ್ಟು ಅರ್ತ್ ಡೇ ಮಾಡುವಂಥ ಹೊರಡುವಂಥ ಸಂದರ್ಭ, ಇನ್ನು ಕೆಲವು ಸೈಂಟಿಸ್ಟು ಎನ್ವೈರ್ನಮೆಂಟಲ್ ಇಶ್ಯೂಸ್ ಬಗ್ಗೆ, ಕ್ಲೈಮೇಟ್ ಬಗ್ಗೆ, ಪರಿಸರ ಬಗ್ಗೆ ಮಾತಾಡೋಣ ಅನ್ನೋ ವಿಚಾರ ಬಂದಾಗ ಇವೆರಡು ದೀರ್ಘ ವಿಷಯದ ಬಗ್ಗೆ ಎಸ್ ನಾವು ನಾವು ಭೂಮಿಯ ಬಗ್ಗೆ ಫಸ್ಟು ನಾವು ವಿಚಾರವನ್ನು ಮಂಡಿಸೋಣ ಅನ್ನೋದು ಎಲ್ಲರ ಒಪ್ಪಿಗೆ. ನಂತರ ಕೊನೆಗೇನಾಗುತ್ತೆ, ಮಿಚಿಗನ್ ವಿಶ್ವವಿದ್ಯಾಲಯ ಚೈನಾ ಇವರೇನು ಮಾಡ್ತಾರೆ, ಈ ಒಂದು ವಿಶ್ವ ಭೂಮಿ ದಿನವನ್ನು ನಾವು ಆಚರಿಸುವ ಮುನ್ನ ನಾವು ಕೆಲವು ವಿಷಯಗಳನ್ನು ಮಂಡನೆ ಮಾಡಬೇಕು ಅನ್ನೋದು ಪ್ರಸ್ತಾಪ ಮಾಡ್ತಾರೆ. ಏನೇನು ಅಂತಂದರೆ, ಮುಂದೆ ಬರುವಂಥ ವಿದ್ಯಾರ್ಥಿಗಳು ಈ ವಿಷಯದಲ್ಲಿ ಯಾರ್ಯಾರು ಒಂದು ಸಂಶೋಧನೆ ಮಾಡುವಂಥ ವಿಚಾರ ಬಂದಾಗ ಎನ್ವೈರ್ನಮೆಂಟಲ್ ಸಬ್ಜೆಕ್ಟ್ಸ್ ಬಗ್ಗೆ, ಪರಿಸರದ ಬಗ್ಗೆ ನಾವು ಟೀಚಿಂಗ್ ಮಾಡಬೇಕು, ಅಧ್ಯಯನ ಮಾಡಬೇಕು, ಸಂಶೋಧನೆ ಮಾಡಬೇಕು, ಮತ್ತು ಹೇಗೆ ಕಂಟ್ರೋಲ್ ಮಾಡಬೇಕು, ಜನರಲ್ಲಿ ಯಾವ ರೀತಿ ಅವೇರ್ನೆಸ್ನ ತರಬೇಕು, ಮತ್ತು ಯಾವ ರೀತಿ ವೇಸ್ಟ್ ಡಂಪಿಂಗ್ಸ್ ಆಗ್ತಾ ಇದೆ, ಎಲ್ಲೆಲ್ಲಿ ಇಂಡಸ್ಟ್ರಿಗಳು ವೇಸ್ಟ್ ಎಫ್ಲುಯೆನ್ಸ್ನ ಡಿಸ್ಚಾರ್ಜ್ ಮಾಡ್ತಾ ಇದೆ, ಅದರಿಂದ ಆಗುವ ನಾಶಗಳು ಏನು, ಮತ್ತು ಎಲ್ಲೆಲ್ಲಿ ಹೈ ಲೀಕೇಜಸ್ ಆಗ್ತಾ ಇದೆ ಅನ್ನೋ ಒಂದು ಇನ್ಫಾರ್ಮೇಷನ್ನ ಈ ಮಿಚಿಗನ್ ಯೂನಿವರ್ಸಿಟಿ ತಮ್ಮದೇ ಆದಂಥ ಒಂದು ಯೂನಿವರ್ಸಿಟಿನಲ್ಲಿ ವಿದ್ಯಾರ್ಥಿಗಳ ಜೊತೆಗೆ ಒಂದು ಸಂಯೋಗದಲ್ಲಿ, ಒಂದು ಕಾನ್ಫರೆನ್ಸ್ನಲ್ಲಿ, ಒಂದು ಸೆಮಿನಾರ್ನಲ್ಲಿ ಈ ಚರ್ಚೆಯನ್ನು ಅವರು ತರ್ತಾರೆ. ಸೊ ಇದರಲ್ಲಿ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಕೆಲವು organisations stop the plastic bags, plastic ಬ್ಯಾಗನ್ನು ಯಾವುದೇ ಕಾರಣಕ್ಕೂ ತರಬಾರ್ದು, ಪ್ಲಾಸ್ಟಿಕ್ ಬ್ಯಾಗನ್ನ ಬ್ಯಾನ್ ಮಾಡಿ ಅಂತ ಬರ್ತಾರೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಬರ್ ಪಕ್ಷಿಗಳ ಬಗ್ಗೆ, ಬರ್ಡ್ಸ್ಗಳ ಬಗ್ಗೆ ಪ್ರೊಟೆಕ್ಷನ್ಸ್ ಮಾಡಿ ಅಂತ ಕೆಲವು ಸೈಂಟಿಸ್ಟ್ಗಳು ಹೇಳ್ತಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಎಜುಕೇಷನ್ ಬಗ್ಗೆ ಫಸ್ಟ್ ಕೊಡಿ, ನಮ್ಮ ಜನ ಫಸ್ಟು ಎಜುಕೇಷನ್ ಆಗಿದೆ, ಭೂಮಿಯ ಬಗ್ಗೆ, ಪರಿಸರದ ಬಗ್ಗೆ, ಎನ್ವೈರ್ನಮೆಂಟಲ್ ಬಗ್ಗೆ ಸಾಕಷ್ಟು ಅನುಭವಗಳನ್ನು ಅವರು ತಿಳ್ಕೊಳ್ತಾರೆ, ನಂತರ ಈ ಭೂಮಿಯ ದಿನವನ್ನು ಆಚರಣೆ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೆಲವು ಸೈಂಟಿಸ್ಟ್ಗಳು ಫುಡ್ ಬಗ್ಗೆ, ಆಹಾರದ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗತ್ತೆ, ಕ್ಲೈಮೇಟ್ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗತ್ತೆ, ಮೀಟರಾಲಜಿಕಲ್ ಪ್ಯಾರಾಮೀಟರ್ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗತ್ತೆ ಅಂತ ಅವರು ಹೇಳ್ತಾರೆ. ಕೆಲವು ಸೈಂಟಿಸ್ಟ್ಗಳು ಸಾವಿರದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನಾಗ್ತದೆ, ಅರ್ತ್ ಡೇ ಅಂತ ಒಂದು ವೆಬ್ಸೈಟ್ನ ಕ್ರಿಯೇಟ್ ಮಾಡಿ ಆ ಅರ್ತ್ ಡೇನಲ್ಲಿ ಯಾಕೆ ನಾವು international seminars, national seminars, workshops, awareness ಕ್ಯಾಂಪೈನ್ನ ಯಾಕೆ ಮಾಡಬಾರ್ದು ಅನ್ನೋದನ್ನು ಒಂದು ಚರ್ಚೆಯನ್ನು ಮಾಡ್ತಾರೆ. ಸೊ ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ತ್ಮೂರರಲ್ಲಿ ಈ ಪರಿಸರದ ಬಗ್ಗೆ ಚಿತ್ರಗಳನ್ನು, ಕೆಲವು ಲಿಟ್ರೇಚರ್ಗಳನ್ನ ಸಂಗ್ರಹ ಮಾಡಿ ಅದ ಪಾಂಪ್ಲೆಟ್ಸ್ ಇದರಲ್ಲಿ ಅವತ್ತಿನ ದಿನಗಳ ದಿನನಿತ್ಯದ ಪತ್ರಿಕೆಗಳಲ್ಲಿ ಪ್ರಕಟ ಆಗುವಾಗೆ ಅದನ್ನು ಮಾಡ್ಕೊ ಹೋಗ್ತಾರೆ. ಸೊ ಎಲ್ಲ ಆದ ನಂತರ ಇವತ್ತು ನಾವು ಆ ವಿಶ್ವ ದಿನವನ್ನು, ನಾವು ಭೂಮಿಯ ದಿನವನ್ನು ಎಲ್ಲರೂ ಆಚರಿಸಬೇಕು ಅಂತ ಒಂದು ಒಂದು ನಿರ್ಧಾರವನ್ನು ತೆಗೆದುಕೊಂಡಿರ್ತೇವೆ. ಸೊ ಈ ನಿರ್ಧಾರದಲ್ಲಿ ಸರ್ಕಾರ, ಸಂಸ್ಥೆಗಳು ಏನೇನು ರೀತಿಯಲ್ಲಿ ಕೆಲವು ಸ್ಟೆಪ್ಸ್ನ ತಗೊಂಡಿದೆ ಅಂತಂದರೆ, ಕಾಲೇಜ್ ಲೆವೆಲ್ಗಳಲ್ಲಿ ಪರಿಸರದ ಜಾಗೃತಿ, ಪರಿಸರದ ಒಂದು ಅವೇರ್ನೆಸ್ಸು ಪ್ರತಿಯೊಬ್ಬರ ಮನೆ ಮನೆಗೆ ಮನ ಮಿಟ್ಟುವಾಗೆ ಹೇಳುವಂಥ ಕಾರ್ಯಕ್ರಮಗಳನ್ನು ಮಾಡಬೇಕು. ಮತ್ತು ಎಲ್ಲ ಶಾಲಾ ಪುಸ್ತಕಗಳಲ್ಲಿ ಪರಿಸರದ ಬಗ್ಗೆ ಹೆಚ್ಚಿನ ತಿಳಿ ಹೇಳುವ ಬಗ್ಗೆ ಮಕ್ಕಳ ಮನಸ್ಸಿನಲ್ಲಿ ಅದನ್ನು ಮೀಟುವಾಗಿ ಹೋಗಬೇಕು ಅನ್ನೋದು ಒಂದು ಸರ್ಕಾರದ ಚಿಂತನೆ ಆಗಿರ್ತದೆ. ಅದೇ ರೀತಿ ಕಾಲೇಜು ಸಂಸ್ಥೆಗಳಾಗಿರ್ಬೋದು, ಒಡಂಬಡಿಕೆ ಮಾಡಿರುವಂಥ ಯಾವುದೇ ಆರ್ಗನೈಸೇಷನ್ ಆಗಿರ್ಬೋದು, ಹೆಚ್ಚಿನ ರೀತಿಯಲ್ಲಿ ಪರಿಸರ ಜಾಗೃತಿ ಬಗ್ಗೆ, ಪರಿಸರ ಜ ಜಾನಪದ ಸಂಸ್ಕೃತಿಯನ್ನು ಮೀರುವ ಹಾಗೆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ಅದನ್ನು ಜಾಗೃತವಾಗಿ ಮಾಡುವಂಥ ಒಂದು ಸಂಸ್ಥೆಯನ್ನು ನಿರ್ಮಿಸಬೇಕು ಅನ್ನೋದು ಒಂದು ಸರ್ಕಾರದ ಒಂದು ಸವಾಲುಗಳು. ಸೊ ಈ ರೀತಿ ಎಲ್ಲ ರೀತಿಯಲ್ಲಿ ಸರ್ಕಾರ ಜನಕ್ಕೆ ಅನುಕೂಲ ರೀತಿಯಲ್ಲಿ, ಪ್ರಯೋಜನಗಳನ್ನು ಮಾಡೋ ರೀತಿಯಲ್ಲಿ ಮುಂದಿನ ಪೀಳಿಗೆಗಳಿಗೆ ಇವತ್ತು ಮುಂದೆ ಅನ್ನೋ ಒಂದು ಒಂದು ಸಂದೇಶವನ್ನು ಸಾರುವ ದಿನವನ್ನು ನಾವು ಭೂಮಿ ದಿನವನ್ನು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪ್ರತಿಯೊಬ್ಬರೂ ನಾವು ಆಚರಿಸಬೇಕು. ಯಾವ ರೀತಿಯಲ್ಲಿ ಆಚರಿಸಬೇಕು? ಈಗ ಸಾಮಾನ್ಯವಾಗಿ ಯಾರೋ ಒಬ್ಬ ವ್ಯಕ್ತಿ ಹುಟ್ಟಿದ ದಿನವನ್ನು ಏನು ಮಾಡ್ತಾನೆ, ಕೇಕ್ ಕತ್ತರಿಸುವ ಮುಖಾಂತರ ತಮ್ಮದೇ ಆದಂಥ ದೇವಸ್ಥಾನಗಳಲ್ಲಿ ತಮ್ಮದೇ ಆದಂಥ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಸೊ ನಾನು ಒಬ್ಬ ವಿಜ್ಞಾನಿಯಾಗಿ ಈ ಕಾರ್ಯಕ್ರಮಗಳನ್ನು ಬದುಗೊಟ್ಟು ಪ್ರತಿಯೊಬ್ಬ ತನ್ನ ಹುಟ್ಟುವ ದಿನವನ್ನು ಆ ದಿನಗಳಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ತಾವು ಮಾಡ್ಕೊಂಬಿಟ್ರೆ, ಸೊ ತಾವು ನೂರು ವರ್ಷ ಬದುಕ್ಬೋದು, ನೂರು ಗಿಡಗಳನ್ನ ನಾವು ಈ ಭೂಮಿ ಮೇಲೆ ನಾವು ನೆಡುವಂಥ ಕಾರ್ಯಕ್ರಮ. ಸೊ ಈ ಎಲ್ಲ ಕ್ರಮಗಳನ್ನು ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ, ಕಾಲೇಜ್ ಶಿಕ್ಷಣಗಳಲ್ಲಿ ಇದನ್ನು ಮಾಡ್ತಾ ಹೋದರೆ ಪ್ರತಿಯೊಬ್ಬರ ಮನೆಗಳಲ್ಲಿ ಯಾವುದೇ ಕಾರ್ಯಕ್ರಮಗಳು ಮಾಡಲಿ, ಸಸಿಗಳ ಕೊಡುವ ಬಗ್ಗೆ, ಸಸಿಗಳ ನೆಡುವ ಬಗ್ಗೆ, ನಮ್ಮ ಭೂಮಿಯ ಫಲವತ್ತವನ್ನು, ನಮ್ಮ ಭೂಮಿಯ ಸವಕಳಿಯನ್ನು ನಿಲ್ಲಿಸುವ ಹಾಗೆ, ಕಾಲ ಕಾಲಕ್ಕೆ ಮಳೆಯನ್ನು ಬರುವ ಹಾಗೆ, ಮತ್ತು ನಮ್ಮ ಪರಿಸರವನ್ನು ಬೆಳೆಸುವ ಹಾಗೆ ಈ ಕಾರ್ಯಕ್ರಮಗಳನ್ನು ನಾವು ಮಾಡುತ್ತಾ ಹೋದರೆ, ನಾವು ವಿಶ್ವ ಭೂಮಿ ದಿನವನ್ನು ಮಾಡಿದರೆ ಮಾತ್ರ, ಈ ಎಲ್ಲ ಕಾರ್ಯಕ್ರಮಗಳನ್ನು ಅಳವಡಿಸಿಕೊಂಡ್ರೆ ಮಾತ್ರ ನಾವು ವಿಶ್ವ ಭೂಮಿ ದಿನವನ್ನು ಆಚರಿಸೋಕ್ಕೆ ನಾವು ಭಾಳ ಸಂತೋಷದಿಂದ ನಾವು ಮಾಡ್ಬೋದು.